ಖಾರ ಖಾರವಾದ ಹಸಿ ಮೆಣಸಿನಕಾಯಿಯಲ್ಲಿಯೂ ಭಾರಿ ಆರೋಗ್ಯ ಪ್ರಯೋಜನಗಳಿವೆ. ಆ ನಿಟ್ಟಿನಲ್ಲಿ ಅಡುಗೆಯಲ್ಲಿ ಹಸಿ ಮೆಣಸಿನಕಾಯಿ ಬಳಕೆಯಿಂದ ಎಷ್ಟೆಲ್ಲ ಲಾಭಗಳಿವೆ ತೋರಿಸ್ತೀವಿ ನೋಡಿ.
ಹಸಿ ಮೆಣಸಿನಕಾಯಿ ತಿಂದ್ರೆ ಇಷ್ಟೆಲ್ಲ ಪ್ರಯೋಜನಗಳಿವೆಯಾ? ಅಯ್ಯೋ ಖಾರ ಖಾರ ಅನ್ಬೇಡಿ, ಅಬ್ಬಬ್ಬಾ ಇಷ್ಟು ಲಾಭ ಅನ್ನಿ. ಮೆಣಸಿನಕಾಯಿ ತಿನ್ನೋದ್ರಿಂದ ದೇಹಕ್ಕೆ ಆಗುವ ಲಾಭಗಳೇನು? ಭಾರತೀಯ ಪಾಕ ಪದ್ಧತಿಯು ವಿಭಿನ್ನ ವಿಭಿನ್ನ ರುಚಿ ಪಾಕಗಳನ್ನ ಹೊಂದಿದೆ. ಕೆಲವು ಜನ ಸಿಹಿ ತಿಂಡಿಗಳನ್ನ ಇಷ್ಟಪಡ್ತಾರೆ, ಕೆಲವರಿಗೆ ಮೆಣಸಿನಕಾಯಿ ಇಷ್ಟ, ಇನ್ನು ಕೆಲವರಿಗೆ ಕಷ್ಟ ಕಷ್ಟ, ಮತ್ತು ಕೆಲವರಿಗೆ ಹುಳಿ ಖಾದ್ಯ ಅಂದ್ರೆ ಇಷ್ಟ. ಇಲ್ಲಿ ನಾವು ಹೇಳ್ತಿರುವ ಹಸಿರು ಮೆಣಸಿನಕಾಯಿ ನಮ್ಮ ಅಡುಗೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಕೆಲವರಂತೂ ಸಾಂಬಾರಿನಲ್ಲಿಯೂ ಹಸಿರು ಮೆಣಸಿನಕಾಯಿಯನ್ನ ಹೆಚ್ಚು ಬಳಸ್ತಾರೆ. ಅಷ್ಟೇ ಇಲ್ಲ, ಇನ್ನು ಕೆಲವರು ಹಸಿ ಮೆಣಸಿನಕಾಯಿಯನ್ನ ಹಸಿಯಾಗೆ ತಿಂದು ಬಿಡ್ತಾರೆ. ಇನ್ನು ಮೆಣಸಿನಕಾಯಿ ಬೊಜ್ಜಿ ಯಾರಿಗ್ ತಾನೇ ಇಷ್ಟ ಇಲ್ಲ ಹೇಳಿ? ಈ ಖಾರದ ಹಿನ್ನೆಲೆಯಲ್ಲಿ ಹಸಿ ಮೆಣಸಿನಕಾಯಿಯನ್ನ ತಿನ್ನೋದ್ರಿಂದ ಏನೆಲ್ಲ ಆರೋಗ್ಯ ಪ್ರಯೋಜನಗಳಿವೆ ಅನ್ನೋದನ್ನ ನಾವಿಲ್ಲಿ ನೋಡೋಣ. ಅನೇಕರಿಗೆ ಹಸಿ ಮೆಣಸಿನಕಾಯಿ ನೇರವಾಗಿ ತಿನ್ನೋ ಅಭ್ಯಾಸ ಇದೆ. ರಾತ್ರಿಯ ಊಟ ಆಗ್ಲಿ ಅಥವಾ ಮಧ್ಯಾಹ್ನದ ಊಟ ಆಗ್ಲಿ ಹಸಿರು ಮೆಣಸಿನಕಾಯಿ ಅತ್ಯಗತ್ಯ. ಇನ್ನು ಕೆಲವರು ಹಸಿ ಮೆಣಸಿನಕಾಯಿಯ ಬದಲಿಗೆ ಒಣ ಮೆಣಸಿನ ಪುಡಿಯನ್ನ ಬಳಸ್ತಾರೆ. ಹಾಗಾದ್ರೆ ಹಸಿರು ಮೆಣಸಿನಕಾಯಿಯನ್ನ ಬೇಯಿಸಿ ತಿನ್ನೋದ್ರಿಂದ ಏನ್ ಪ್ರಯೋಜನ? ಹಸಿರು ಮೆಣಸಿನಕಾಯಿಯನ್ನ ತಿನ್ನೋದು ದೇಹಕ್ಕೆ ಒಳ್ಳೇದೋ ಕೆಟ್ಟದ್ದೋ? ಹಸಿರು ಮೆಣಸಿನಕಾಯಿಯೊಂದಿಗೆ ಅಡುಗೆ ಮಾಡೋದು ಅಥವಾ ಹಸಿರು ಮೆಣಸಿನಕಾಯಿಯನ್ನ ನೇರವಾಗಿ ತಿನ್ನೋದು ದೇಹದ ಮೇಲೆ ಹೇಗೆ ಪರಿಣಾಮ ಬೀರತ್ತೆ ನೋಡೋಣ. ಆರೋಗ್ಯವನ್ನ ಉತ್ತಮವಾಗಿಡಲು ಮೆಣಸಿನಕಾಯಿ ತುಂಬಾನೇ ಪ್ರಯೋಜನಕಾರಿ. ವಿಟಮಿನ್ ಎ ಮತ್ತು ಸಿ ಹೊರತುಪಡಿಸಿ ಸಾಮಾನ್ಯವಾಗಿ ಮಸಾಲೆಗಳಾಗಿ ಬಳಸುವ ಮೆಣಸಿನಕಾಯಿಯಲ್ಲಿ vitamin B one, B one, B three, B five, B six, B nine, magnesium, ಕಬ್ಬಿಣ ಮತ್ತು ಪೊಟ್ಯಾಷಿಯಂ ಇದೆ. ಇದು ಹೃದಯ, ಕಣ್ಣು, ಜೀರ್ಣಕ್ರಿಯೆ, ಮೆದುಳು, ದೇಹವನ್ನ ಆರೋಗ್ಯವಾಗಿಡಲು ಸಹಾಯ ಮಾಡುತ್ತೆ. ಹಾಗಾದ್ರೆ ಮೆಣಸಿನಕಾಯಿ ತಿನ್ನೋದ್ರಿಂದ ದೇಹಕ್ಕೆ ಆಗೋ ಲಾಭ ಏನು? ಜೀವಸತ್ವಗಳ ಮೂಲ ಹಸಿರು. ಮೆಣಸಿನಕಾಯಿಯಲ್ಲಿ vitamin B six, vitamin A, ಕಬ್ಬಿಣ, ತಾಮ್ರ, ಪೊಟ್ಯಾಷಿಯಂ, ಸ್ವಲ್ಪ ಪ್ರಮಾಣದ ಪ್ರೋಟೀನ್ ಮತ್ತು ಕಾರ್ಬೋಹೈಡ್ರೇಟ್ಗಳಿವೆ. ನಿರ್ದಿಷ್ಟವಾಗಿ ಅದರಲ್ಲಿರುವ ಯಾವುದೇ ವಿಟಮಿನ್ ಆರೋಗ್ಯಕರ ಮೂಳೆಗಳು, ಹಲ್ಲುಗಳು, ಲೋಳೆಯ ಪೊರೆಗಳನ್ನ ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಮೆಣಸಿನಕಾಯಿಯಲ್ಲಿ ವಿಟಮಿನ್ ಸಿ ಅಧಿಕವಾಗಿದೆ. ಆದ್ದರಿಂದ ಹಸಿರು ಮೆಣಸಿನಕಾಯಿ ವಿವಿಧ ಚರ್ಮದ ಸಮಸ್ಯೆಗಳನ್ನ ನಿವಾರಿಸುತ್ತೆ, ಮುಖ ಸುಕ್ಕುಗಟ್ಟುವುದನ್ನ ತಡೆಯುತ್ತೆ. ಜೀರ್ಣಕ್ರಿಯೆಗೆ ಸಹಕಾರಿ. ಹಸಿರು ಮೆಣಸಿನಕಾಯಿ ಆಹಾರವನ್ನ ಜೀರ್ಣಿಸಿಕೊಳ್ಳುವಲ್ಲಿ ಪರಿಣಾಮಕಾರಿ. ಎಣ್ಣೆ ಮತ್ತು ಮಸಾಲೆಯುಕ್ತ ಭಕ್ಷ್ಯಗಳಲ್ಲಿ ಒಣ ಮೆಣಸಿನಕಾಯಿ ಪುಡಿಯನ್ನ ಬಳಕೆ ಮಾಡೋದು ಕಡಿಮೆ ಮಾಡಿ. ಅಡುಗೆಯಲ್ಲಿ ಒಣ ಮೆಣಸಿನಕಾಯಿ ಬಳಸಿದಾಗ ಬಣ್ಣ ಮತ್ತು ಪರಿಮಳವನ್ನ ಸೇರಿಸುತ್ತೆ ನಿಜ, ಆದ್ರೆ ಇದು ಜೀರ್ಣಕಾರಿ ಸಮಸ್ಯೆಗಳನ್ನ ಉಂಟು ಮಾಡಬಹುದು. ಅದೇ ಹಸಿರು ಮೆಣಸಿನಕಾಯಿ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ.
ನೋವನ್ನ ಕಡಿಮೆ ಮಾಡುತ್ತೆ. ಹಸಿರು ಮೆಣಸಿನಕಾಯಿಯಲ್ಲಿ ಕ್ಯಾಪ್ಸೈಸಿನ್ ಇರುತ್ತೆ. ಇದು ಉರಿಯೂತ ನಿವಾರಕವಾಗಿ ಕಾರ್ಯನಿರ್ವಹಿಸುತ್ತೆ. ಹಸಿರು ಮೆಣಸು ಮೈಗ್ರೇನ್, ಸಂಧಿವಾತ ನೋವನ್ನ ನಿಯಂತ್ರಿಸುತ್ತೆ. ಚಯಾಪಚಯ ದರವನ್ನ ಹೆಚ್ಚಿಸುತ್ತೆ. ಹಸಿರು ಮೆಣಸಿನಕಾಯಿ ತಿನ್ನೋದ್ರಿಂದ ದೇಹದಲ್ಲಿ ಶಾಖ ಉತ್ಪತ್ತಿಯಾಗುತ್ತೆ. ಇದು ಚಯಾಪಚಯ ದರವನ್ನ ಹೆಚ್ಚಿಸಲು ಸಹಾಯ ಮಾಡುತ್ತೆ. ಹಸಿರು ಮೆಣಸಿನಕಾಯಿ ದೇಹದಲ್ಲಿನ ಹೆಚ್ಚುವರಿ ಕೊಬ್ಬನ್ನ ಸುಡುವಲ್ಲಿ, ಕ್ಯಾಲರಿಗಳನ್ನ ಸುಡುವಲ್ಲಿ ಸಹಾಯ ಮಾಡುತ್ತೆ. ಸೋಂಕಿನ ಅಪಾಯವನ್ನ ಕಡಿಮೆ ಮಾಡುತ್ತೆ. ಹಸಿರು ಮೆಣಸಿನಕಾಯಿಯಲ್ಲಿ ಉತ್ಕರ್ಷಣ ನಿರೋಧಕ ಸಮೃದ್ಧವಾಗಿದೆ. ಹಸಿರು ಮೆಣಸಿನಕಾಯಿ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಲು ಸಹಾಯ ಮಾಡುತ್ತೆ. ಸಾಂಕ್ರಾಮಿಕ ಜ್ವರ ಮತ್ತು ಶೀತದಿಂದ ರಕ್ಷಿಸುತ್ತೆ. ಮೆಣಸಿನಕಾಯಿಯಲ್ಲಿ ಕ್ಯಾಪ್ಸೈಸಿನ್ ಇರುತ್ತೆ. ಇದು ಜೀವಕೋಶದ ಹಾನಿಯಿಂದ ದೇಹವನ್ನ ರಕ್ಷಿಸುತ್ತೆ. ನೋವು ನಿವಾರಣೆ. ಮೆಣಸಿನಕಾಯಿ ಕ್ಯಾಪ್ಸೈಸಿನ್ ಅನ್ನ ಹೊಂದಿರುವುದರಿಂದ ನೋವಿನ ಸಂವೇದನೆಯನ್ನ ತಕ್ಷಣವೇ ನಿರ್ಬಂಧಿಸುತ್ತೆ. ದಿನಕ್ಕೆ ಎರಡೂವರೆ ಗ್ರಾಂ ಮೆಣಸಿನಕಾಯಿಯನ್ನ ಜನ ತಿನ್ನೋದ್ರಿಂದ ಎದೆ ಉರಿಯಿಂದ ಐದು ವಾರಗಳಲ್ಲಿ ಮುಕ್ತಿ ಹೊಂದಬಹುದು ಅಂತ ಅಧ್ಯಯನ ಹೇಳುತ್ತೆ. ಮೆಣಸಿನಕಾಯಿಯಲ್ಲಿರುವ ಕ್ಯಾಪ್ಸೈಸಿನ್ ಸಂಯುಕ್ತ ಅದರ ನೋವು ನಿವಾರಕ ಗುಣಗಳನ್ನ ಹೊಂದಿದೆ. ಇದು ನೋವು ಮತ್ತು ಉರಿಯೂತವನ್ನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹೀಗಾಗಿ ಸ್ನಾಯು ನೋವು, ಸಂಧಿವಾತದಂತಹ ನೋವುಗಳಿಂದ ಪರಿಹಾರ ನೀಡುತ್ತೆ. ಹೊಟ್ಟೆಯ ಹುಣ್ಣು ಕಡಿಮೆ ಮಾಡುತ್ತೆ. ಹಸಿರು ಮೆಣಸಿನಕಾಯಿ ರಸವು ಹೊಟ್ಟೆಯ ಹುಣ್ಣುಗಳನ್ನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಅಂತ ಸಂಶೋಧನೆ ಹೇಳುತ್ತೆ. ಹಸಿರು ಮೆಣಸಿನಕಾಯಿಯು ಹುಣ್ಣುಗಳಿಂದ ಹಾನಿಗೊಳಗಾದ ಅಂಗಾಂಶವನ್ನ ಸರಿಪಡಿಸುತ್ತೆ, ಹುಣ್ಣುಗಳಿಂದ ಪರಿಹಾರವನ್ನ ನೀಡುತ್ತೆ. ಆದಾಗ್ಯೂ ಮೆಣಸಿನಕಾಯಿಯನ್ನ ನೇರವಾಗಿ ತಿನ್ನುವುದು ಅಲ್ಸರ್ ರೋಗಿಗಳಿಗೆ ಕಿರಿಕಿರಿಯನ್ನ ಉಂಟು ಮಾಡುತ್ತೆ ಅಂತ ತಜ್ಞರು ಹೇಳ್ತಾರೆ. ಹೃದಯದ ಆರೋಗ್ಯ. ಮೆಣಸಿನಕಾಯಿಯನ್ನ ತಿನ್ನುವುದರಿಂದ ಎದೆ ಉರಿ ಮತ್ತು ಹೃದಯದ ತೊಂದರೆಗಳು ಉಂಟಾಗಬಹುದು ಅಂತ ಕೆಲವರು ನಂಬ್ತಾರೆ. ಆದ್ರೆ ಅಂತಹ ದೃಷ್ಟಿಕೋನ ತಪ್ಪು. ಮೆಣಸಿನಕಾಯಿಯನ್ನ ತಿನ್ನುವುದರಿಂದ ದೇಹದಲ್ಲಿನ ಹೆಚ್ಚಿನ ಉರಿಯೂತವನ್ನ ಕಡಿಮೆ ಮಾಡಬಹುದು. ಇದು ಹೃದ್ರೋಗದ ಅಪಾಯವನ್ನ ಕಡಿಮೆ ಮಾಡುತ್ತೆ. ಹಸಿರು ಮೆಣಸಿನಕಾಯಿಯನ್ನ ಸೇವಿಸುವುದು ಹೃದಯಕ್ಕೆ ತುಂಬಾನೇ ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗಿದೆ. ಮೆಣಸಿನಕಾಯಿಯನ್ನ ತಿನ್ನುವುದು ಕೆಟ್ಟ ಕೊಲೆಸ್ಟ್ರಾಲ್ ಅನ್ನ ನಿಯಂತ್ರಿಸಲು ಸಹಾಯ ಮಾಡುತ್ತೆ. ಅಧಿಕ ರಕ್ತದೊತ್ತಡ ರೋಗಿಗಳಿಗೆ ಕೆಂಪು ಮೆಣಸಿನಕಾಯಿಯ ಬದಲಿಗೆ ಹಸಿರು ಮೆಣಸಿನಕಾಯಿಯನ್ನ ಸೇವಿಸುವುದು ಹೆಚ್ಚು ಪ್ರಯೋಜನಕಾರಿ ಅಂತ ಪರಿಗಣಿಸಲಾಗಿದೆ. ಹಸಿರು ಮೆಣಸಿನಕಾಯಿಗಳು ಟ್ರೈಗ್ಲಿಸರೈಡ್ಗಳನ್ನ ನಿಯಂತ್ರಿಸಲು ಸಹಾಯ ಮಾಡುತ್ತೆ. ಇದು ಅಪಧಮನಿ ಕಾಠಿಣ್ಯದಂತಹ ಕಾಯಿಲೆಗಳ ಅಪಾಯವನ್ನ ಕಡಿಮೆ ಮಾಡುತ್ತೆ. ಹಾಗಾದ್ರೆ ದಿನಕ್ಕೆ ಎಷ್ಟು ಹಸಿ ಮೆಣಸಿನಕಾಯಿ ತಿನ್ನಬಹುದು ಅಂತ ಕೇಳಿದ್ರೆ, ಎರಡರಿಂದ ಮೂರು ಮಧ್ಯಮ ಗಾತ್ರದ ಹಸಿರು ಮೆಣಸಿನಕಾಯಿಗಳನ್ನ ತಿನ್ನೋದು ಸಾಮಾನ್ಯವಾಗಿ ಜನರಿಗೆ ಸುರಕ್ಷಿತ. ಆದಾಗ್ಯೂ ನೀವು ಖಾರವನ್ನ ಎಷ್ಟು ಸಹಿಸಿಕೊಳ್ಳಬಲ್ಲಿರಿ ಎಂಬುದರ ಆಧಾರದ ಮೇಲೆ ನೀವು ಮೆಣಸಿನಕಾಯಿ ಸೇವನೆ ಪ್ರಮಾಣವನ್ನ ಸರಿಹೊಂದಿಸಿಕೊಳ್ಳುವುದು ಉತ್ತಮ. ಜೊತೆಗೆ ನಿಮ್ಮ ಇತರೆ ಆರೋಗ್ಯ ಪರಿಸ್ಥಿತಿಗಳನ್ನ ಪರಿಗಣಿಸಬೇಕು. Desk bureau, Zee Kannada news.